ನಮಸ್ತೆ, PeepalTVಗೆ ಸ್ವಾಗತ. ಅಮೆರಿಕದ ಅಧ್ಯಕ್ಷ trump ಇವರು ಒಂದು ರೀತಿ ಅರ್ಥನೇ ಆಗ್ತಿಲ್ಲ ಕಣ್ರೆ. ನಮ್ಮ ಭಾರತದ ಪ್ರಧಾನಿ ಮೋದಿಯವರನ್ನ ಒಮ್ಮೊಮ್ಮೆ ಮಿತ್ರ ಅಂತ ಕರೀತಾರೆ. ಅದಾದ ಸ್ವಲ್ಪ ದಿನಕ್ಕೆ ಅದೇ ಮಿತ್ರನನ್ನ ಚೂಟಿ ಅವರಿಗೆ ನೋವಾಗೋದನ್ನ ಖುಷಿಯಿಂದ ನೋಡುವ ಕೆಲಸ ಮಾಡ್ತಾರೆ. ಬಹುಶಃ ಈ ಟ್ರಂಪ್ಗೆ ಫ್ರೆಂಡ್ಶಿಪ್ ಅನ್ನ ಅರ್ಥನೇ ಗೊತ್ತಿಲ್ಲ ಅನ್ಸುತ್ತೆ. ಒಂದಾದ್ಮೇಲೆ ಒಂದು ಮೋದಿ ವಿರುದ್ಧ ಮತ್ತೆ ಭಾರತದ ಸ್ವಾಭಿಮಾನದ ವಿರುದ್ಧ ಕೆಣಕುವಂತ ಹೇಳಿಕೆಯನ್ನ ನೀಡ್ತಾನೆ ಇರ್ತಾರೆ. ಎರಡೂ ದೇಶಗಳ ಪ್ರಧಾನಿಗಳಿಗೆ ನಾನೇ ಬುದ್ಧಿ ಹೇಳಿ ಯುದ್ಧ ನಿಲ್ಲಿಸಿದೆ ಅಂತ ಮೊನ್ನೆಯಷ್ಟೇ ಹೇಳಿಕೆಯನ್ನ ನೀಡಿದ್ರು. ಈಗ iphone ಭಾರತದಲ್ಲಿ ತಯಾರಿಸಬೇಡಿ, ನಮ್ಮಲ್ಲಿಗೆ ಬನ್ನಿ ಅಂತ ಹೇಳಿಕೆಯನ್ನ ನೀಡಿದ್ದಾರೆ. ಹಾಗಾದ್ರೆ ಈ ವಿಚಿತ್ರ trump ಯಾಕೆ ಹಿಂಗ್ ಮಾಡ್ತಾ ಇದ್ದಾರೆ? ಮಿಸ್ಟರ್ trump ಮೋದಿಜಿಯವರನ್ನ ಕಾಮಿಡಿಯನ್ ಅಂತ ಏನಾದ್ರು ಅನ್ಕೊಂಡ್ಬಿಟ್ರಾ ಏನು ಎತ್ತ ಅಂತ ಮಾತಾಡೋಣ. ನಾನು NAGARJUN HIREMEGALAGERE. ಸುದ್ದಿಗೂ ಹೋಗೋಕ್ಕೂ ಮುಂಚೆ ನೀವಿನ್ನು ನಮ್ಮ PeepalTV YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತೆ ಟ್ವಿಟರ್ ಅಕೌಂಟ್ಗಳನ್ನ ಫಾಲೋ ಮಾಡಿ. ಇತ್ತೀಚೆಗಷ್ಟೇ ಭಾರತ ಪಾಕದ ಕುರಿತು trump ಹೇಳಿಕೆ ಭಾರಿ ವೈರಲ್ ಆಗಿತ್ತು. ಪಾಕ್ ಮತ್ತೆ ಭಾರತದ ನಡುವೆ ಆಗ್ತಾ ಇದ್ದಂತಹ ಯುದ್ಧವನ್ನ ನಾನೇ ನಿಲ್ಲಿಸಿದ್ದು ಹೆಂಗಂದ್ರೆ, ನಿಮಗೆ ನಮ್ಮ ಜೊತೆ ವ್ಯಾಪಾರ ಒಪ್ಪಂದಗಳು ಬೇಕಿದ್ರೆ ತಕ್ಷಣ ಯುದ್ಧ ನಿಲ್ಲಿಸಿ ಅಂತ ಎರಡೂ ದೇಶಗಳಿಗೆ ಎದುರಿಸಿದೆ. ಎರಡೂ ದೇಶಗಳು ಎದುರ್ಕೊಂಡು ತಕ್ಷಣ ಯುದ್ಧ ನಿಲ್ಲಿಸಿದ್ವು ಅಂತ trump ತನ್ನ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ರು. ಜೊತೆಗೆ ಹೇಳಿಕೆಯನ್ನು ಕೂಡ ನೀಡಿದ್ರು. ಆದ್ರೆ ಮೋದಿ ಮಾತ್ರ ಇದರ ಆರಂಭದಲ್ಲಿ ತುಟಿಕ್ ಟಿಕ್ ಅಂತ ಅಂದಿರ್ಲಿಲ್ಲ. ಹೀಗಾಗಿ ಭಾರತದಲ್ಲಿ ವಿರೋಧ ಪಕ್ಷಗಳಿಂದಲೇ ಅಲ್ಲದೆ ದೇಶದ ಪ್ರಜ್ಞಾವಂತ ನಾಗರಿಕರಿಂದ ಬಹಳಷ್ಟು ವಿರೋಧ ಕೇಳ್ಬಂದಿತ್ತು. ಮಧ್ಯಸ್ಥಿಕೆ ಮಾಡೋಕೆ ಭಾರತ ಅಮೆರಿಕಕ್ಕೆ ಆಹ್ವಾನ ನೀಡಿತ್ತಾ? trump ಅವರಿಗೆ ಯಾರಾದ್ರೂ ಯುದ್ಧ ನಿಲ್ಲಿಸಿ ಅಂತ ಗೋಗರ್ದಿದ್ರ? ದಯವಿಟ್ಟು ಮೋದಿಯವರು ಈ ವಿಚಾರವನ್ನ ಬಹಿರಂಗ ಪಡಿಸ್ಬೇಕು ಅಂತ ವಿರೋಧ ಪಕ್ಷಗಳು ಪಟ್ಟು ಹಿಡಿದಿದ್ವು. ಅದಾದ್ಮೇಲೆ ಮೋದಿಯವರು ಈ ವಿಚಾರವಾಗಿ ಒಂಚೂರು ಗಂಭೀರವಾಗಿದ್ರು. ತಾವು ಕದನ ವಿರಾಮದ ಬಗ್ಗೆ ಮಾಡಿದ ಭಾಷಣದಲ್ಲಿ trump ಅವರಿಗೆ ಅವಮಾನವಾಗುವಂತೆ ನೋಡ್ಕೊಂಡಿದ್ರು. ಇದ್ರ ನಡುವೆ ನಿನ್ನೆಯಷ್ಟೇ ನಾನೇ ನಿಲ್ಲಿಸಿದ್ದೇನೆ ಅಂತ ಪೂರ್ತಿ ಹೇಳಲು ಆಗೋದಿಲ್ಲ ಅಂತ ಮತ್ತೊಂದು ಹೇಳಿಕೆಯನ್ನ ನೀಡಿದ್ದಾರೆ. ಕದನ ವಿರಾಮದ ವಿಚಾರ ಇನ್ನೂ ಹಸಿರು ಇರುವಾಗಲೇ ಈಗ ಮತ್ತೊಂದು ಹೇಳಿಕೆಯನ್ನ ನೀಡಿದ್ದಾರೆ. ಆಪಲ್ ಕಂಪನಿಯವರಿಗೆ ಭಾರತ ಬಿಟ್ಟು ಅಮೆರಿಕಕ್ಕೆ ಬರುವಂತೆ ಕರೆದಿದ್ದೇನೆ ಅಂತ ಹೇಳಿದ್ದಾರೆ. ನೀವು ಭಾರತದಲ್ಲಿ iphone ತಯಾರಿಸಬೇಡಿ, ಅಲ್ಲಿ ತಯಾರಿಸೋದು ನನಗೆ ಇಷ್ಟ ಇಲ್ಲ, ನೀವು ನಮ್ಮ ದೇಶಕ್ಕೆ ಬನ್ನಿ ಅಂತ ಆಪಲ್ ಮುಖ್ಯ ಕಾರ್ಯನಿರ್ವಾಹಾಧಿಕಾರಿ timcook ಅವರಿಗೆ ಹೇಳಿದ್ದೇನೆ. ಅವರು ನಮ್ಮ ದೇಶದಲ್ಲಿ iphone ತಯಾರಿಕೆ ಮಾಡಲು ಒಪ್ಕೊಂಡಿದ್ದಾರೆ ಅಂತ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ trump ಅವರು ದೋಹಾದಲ್ಲಿ ಗುರುವಾರ ಹೇಳಿದ್ದಾರೆ.
As you know, it's coming in. And I had a little problem with timcook yesterday. I said to him, Tim, you're my friend. I've treated you very good. You're coming in with five hundred billion dollars, but now I hear you're building all over India. I don't want you building in India. You can build in India if you want to take care of India, because India is the highest, one of the highest tariff nations in the world.
ಏನಂತ ಹೇಳಿದ್ದಾರೆ ಅಂದ್ರೆ, iphone ಸಿಇಒ ಟಿಮ್, ನೀವು ನನ್ನ ಸ್ನೇಹಿತ, ಹಾಗಾಗಿ ಆತನಿಗೆ ಹೇಳಿದ್ದೇನೆ, ಭಾರತದಲ್ಲಿ ನೀವು iphone ತಯಾರಿಕೆ ಮಾಡೋದ್ರ ನನಗೆ ಇಷ್ಟ ಇಲ್ಲ. ಭಾರತದಲ್ಲಿ ತಯಾರಾಗುವ iPhoneಗಳು ಅಮೆರಿಕದಲ್ಲಿ ಮಾರಾಟವಾಗೋದು ನಿಲ್ಬೇಕು, ಅವರದ್ದು ಅವರಿಗೆ ಚೆನ್ನಾಗಿ ನೋಡ್ಕೊಳ್ತಾರೆ, ಇದು ಭಾರಿ ಸುಂಕ ವಿಧಿಸುವ ದೇಶ, ಆ ದೇಶದಲ್ಲಿ ವ್ಯಾಪಾರ ಮಾಡಲು ಸಾಧ್ಯ ಇಲ್ಲ. ಚೀನಾದವರು ಇಷ್ಟು ವರ್ಷಗಳಲ್ಲಿ ನಿಮಗೆ ಮಾಡಿಕೊಟ್ಟ ಎಲ್ಲ ಅನುಕೂಲಗಳನ್ನ ನಾವು ಅಮೆರಿಕದಲ್ಲಿ ಮಾಡಿಕೊಡ್ತೇವೆ, ನೀವು ನಮ್ಮ ದೇಶದಲ್ಲಿ iphone ತಯಾರಿಕೆ ಮಾಡಿ ಅಂತ trump ಹೇಳಿರುವುದು ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಈ ಹೇಳಿಕೆಯನ್ನ ಸೂಕ್ಷ್ಮವಾಗಿ ಗಮನಿಸಿ. ಆಪಲ್ ಕಂಪ್ನಿಯವರಿಗೆ ಆಹ್ವಾನಿಸಿದ್ದೇವೆ ಅಂತ ಅಂದಿದ್ರೆ ಮುಗ್ದೋಗಿತ್ತು. ಆದ್ರೆ trump ಭಾರತದಲ್ಲಿ iphone ತಯಾರಿಸೋದು ನನಗೆ ಇಷ್ಟ ಇಲ್ಲ ಅಂತ ಹೇಳಿದ್ದಾರೆ. ಇದರ ಅರ್ಥ ಮತ್ತೆ ಮೋದಿಗೆ ಅವಮಾನಿಸುವ ಉದ್ದೇಶವನ್ನ ಅವರು ಹೊಂದಿದ್ದಾರಾ ಇಲ್ವಾ ಗೊತ್ತಿಲ್ಲ, ಅಥವಾ ಅಂತಾರಾಷ್ಟ್ರೀಯ ಸಂಬಂಧಗಳನ್ನ ನಿಭಾಯಿಸೋದಂದ್ರೆ ಮಕ್ಕಳಾಟ ಅಂತ trump ಅನ್ಕೊಂಡಿರ್ಬೇಕೇನೋ ಅದನ್ನು ಗೊತ್ತಿಲ್ಲ. trump ಈ ರೀತಿ ಪದೇ ಪದೇ ಹೇಳಿಕೆ ನೀಡ್ತಾ ಇರೋದ್ರಿಂದ ನಮ್ಮ MODI ಕಂಗಾಲಾದಂತೆ ಕಾಣ್ತಾ ಇದ್ದಾರೆ. ಇದು ಭಾರತದ ಜನರು ಏನಪ್ಪಾ trump ಹಿಂಗ್ ಹೇಳಿದಾನೆ ಅಂತ ಮಾತಾಡ್ತಾ ಇದ್ದಾರೆ. ಭಾರತ ಸರ್ಕಾರದ ಅಧಿಕಾರಿಗಳು ಆಪಲ್ ಕಂಪನಿಯವರ ಬಳಿ ಮಾತನಾಡಿದ್ದಾರೆ ಅಂತ ಮೂಲಗಳು ಹೇಳಿದಾವೆ. ಆದ್ರೆ ಈ ಬಗ್ಗೆ ಅಧಿಕೃತ ಮಾಹಿತಿ ಇನ್ನೂ ಹೊರಬಂದಿಲ್ಲ. ಭಾರತದಲ್ಲಿಯೇ ತಯಾರಿಸಲಾದ iPhoneಗಳ ದಾಖಲೆ ಮಟ್ಟದಲ್ಲಿ ಇದೇ ಮಾರ್ಚ್ನಲ್ಲಿ ಅಮೆರಿಕಕ್ಕೆ ರಫ್ತು ಮಾಡಲಾಗಿತ್ತು. ಅಮೆರಿಕದಲ್ಲಿ ಮಾರಾಟ ಮಾಡುವ iPhoneಗಳನ್ನ ಭಾರತದಲ್ಲಿಯೇ ಹೆಚ್ಚಿನ ಸಂಖ್ಯೆಯಲ್ಲಿ ತಯಾರಿಸಲಾಗುತ್ತೆ ಅಂತ iPhone company C E O Tim Cook ಅವರು ಇದೇ ತಿಂಗಳಲ್ಲಿ ಘೋಷಿಸಿದ್ರು. ಆದ್ರೆ ಈಗ ಈ ಕಂಪನಿ ಅಮೆರಿಕಾಗೆ ಸ್ಥಳಾಂತರವಾಗುವ ಭಯ ಭಾರತೀಯರಿಗೆ ಕಾಡ್ತಾ ಇದೆ. ಭಾರತದಲ್ಲಿ ಪ್ರತಿ ವರ್ಷ ನಾಲ್ಕು ಕೋಟಿಯಷ್ಟು iPhoneಗಳು ತಯಾರಾಗ್ತವೆ. ಇದು ಆಪಲ್ ಕಂಪನಿ ಒಟ್ಟು iphone ತಯಾರಿಕೆಯಲ್ಲಿ ಶೇಕಡ ಹದಿನೈದರಷ್ಟು ಆಗುತ್ತೆ. ಕಳೆದ ವರ್ಷ iphone ಕಂಪನಿ ಒಂದು ಪಾಯಿಂಟ್ ಐದು ಲಕ್ಷ ಕೋಟಿ ರೂಪಾಯಿಗಳ ವ್ಯವಹಾರವನ್ನ iphone ಕಂಪನಿ ಭಾರತದಿಂದ ಮಾಡಿದೆ. ಅಕಸ್ಮಾತ್ ಏನಾದರೂ iphone ಕಂಪನಿ ಭಾರತದಿಂದ ಕಾಲ್ಕಿತ್ರೆ ಕನಿಷ್ಠ ಎರಡು ಲಕ್ಷ ಜನರ ಉದ್ಯೋಗ ಮಟಾಶ್. ಆದ್ರೆ trump ಅವರ ಹೇಳಿಕೆ ಎಲ್ಲ ಕಡೆ ಗೊತ್ತಾದ ಕೂಡಲೇ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಅಮೆರಿಕದಲ್ಲಿರುವ ಆಪಲ್ ಕಂಪನಿಯ ಅಧಿಕಾರಿಗಳೊಂದಿಗೆ ಮಾತನಾಡಿದಾರಂತ ವಿಷಯ ಕೇಳಿಬಂದಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಲು ಆಪಲ್ ಕಂಪನಿಗೆ ಇಮೇಲ್ ಕಳಿಸಿದ್ರು ಯಾವುದೇ ಉತ್ತರ ಬರಲಿಲ್ಲ ಅಂತ ಪಿ ಟಿ I ಸುದ್ದಿ ಸಂಸ್ಥೆ ಹೇಳಿದೆ. trump ಹೇಳಿಕೆಯಲ್ಲಿ ಮತ್ತೊಂದು ವಿಚಾರವನ್ನ ನಾವು ಗಮನಿಸಬೇಕು. ಅಮೆರಿಕದ ಸರಕುಗಳಿಗೆ ಶೂನ್ಯ ಸುಂಕ ಅಂದ್ರೆ ಜೀರೋ ಟ್ಯಾಕ್ಸ್ ನೀತಿ ಅನುಸರಿಸೋಕೆ ಭಾರತ ಮುಂದಾಗಿದೆ ಅಂತ trump ಹೇಳಿಕೆಯನ್ನ ನೀಡಿದ್ದಾರೆ. ಅಂದ್ರೆ ಇವರ ಮಾತಿನ ಅರ್ಥ ಟ್ಯಾಕ್ಸ್ ಇಲ್ಲದೆ ಅಮೆರಿಕ ಎಲ್ಲಾ ಉತ್ಪನ್ನಗಳನ್ನ ಪುಕ್ಸಟೆಯಾಗಿ ರಫ್ತು ಮಾಡ್ಕೊಳ್ಳೋಕೆ ಮೋದಿಯವರು ಒಪ್ಪಿಗೆ ನೀಡ್ಬಿಟ್ರಾ? ಯಾಕೆ ಮೋದಿಯವರು ಅಮೆರಿಕದ ಮೇಲೆ ಟ್ಯಾಕ್ಸ್ ವಿಧಿಸ್ತಾ ಇಲ್ಲ? trump ಹಂಗೆ ಹೇಳಿಕೆ ಕೊಟ್ಟ ಮೇಲೂ ಈ ಎಲ್ಲಾ ವಿಚಾರಗಳ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮೌನ ವಹಿಸಿದ್ದು ಏಕೆ ಅಂತ ವಿರೋಧ ಪಕ್ಷಗಳು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ವಿರೋಧ ಪಕ್ಷದವರಷ್ಟೇ ಅಲ್ಲ, ಭಾರತೀಯರಾದ ನಾವುಗಳು ನೀವುಗಳು ಕೇಳಬೇಕಿರುವಂತಹ ಪ್ರಶ್ನೆ ಕೂಡ ಇದು. ವೀಕ್ಷಕರೇ, ಒಟ್ಟಿನಲ್ಲಿ ಹೇಳೋದಾದ್ರೆ trump ಹೇಳ್ದಂತೆ ಆಪಲ್ ಮೊಬೈಲ್ಗಳ ಉತ್ಪಾದನೆ ಘಟಕಗಳೆಲ್ಲ ಬಂದಾದ್ರೆ ಅದರಿಂದ ಭಾರತಕ್ಕೆ ದೊಡ್ಡ ಲಾಸ್ ಆಗೋದಂತೂ ಖಚಿತ.
ಎರಡು ಲಕ್ಷಕ್ಕೂ ಹೆಚ್ಚು ಜನ ಉದ್ಯೋಗವನ್ನ ಕಳ್ಕೊಳ್ತಾರೆ. ಲಕ್ಷಾಂತರ ಕೋಟಿ ವ್ಯವಹಾರದಿಂದ ಭಾರತ ವಂಚಿತವಾಗುತ್ತೆ. ಹಾಗಾಗಿ MODI ಅವರು ಈ ಕುರಿತು ಯಾವ ನಿರ್ಧಾರವನ್ನ ತೆಗೆದುಕೊಳ್ತಿದ್ದಾರೆ? trump ನನ್ನ ಆತ್ಮೀಯ ಸ್ನೇಹಿತ ಅಂತ ಬೀಗುವ MODI trump ಹತ್ತಿರ ಮಾತನಾಡಿ iphone ಕಂಪನಿ ಅಮೆರಿಕಕ್ಕೆ ಶಿಫ್ಟ್ ಆಗದಂತೆ ನೋಡ್ಕೊಳ್ತಾರಾ ಅಥವಾ ಮಕ್ಕಳಾಟದಂತೆ ಹೇಳಿಕೆ ನೀಡ್ತಿರುವಂತಹ trump ಮತ್ತು ಅಮೆರಿಕದ ವಿರುದ್ಧ ಸೂಕ್ತವಾದ ಮತ್ತು ಗಂಭೀರವಾದ ಕ್ರಮವನ್ನ ಪ್ರಕಟಿಸ್ತಾರಾ ಅನ್ನೋದನ್ನ ಕಾಯ್ದು ನೋಡೋಣ. ಸದ್ಯಕ್ಕೆ ಇದು ಇವತ್ತಿನ ವಿಶೇಷ ಸುದ್ದಿಯಾಗಿತ್ತು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV. ನಮಸ್ಕಾರ.